ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಕೂಡಲೇ ಕೋಲಾರ ಜಿಲ್ಲೆ ಕೃಷ್ಣಾ ನದಿ ನೀರು ಹರಿಸಲೇಬೇಕು. ಕೃಷ್ಣಾ ನದಿ ಪಾಲಿನ 14.5 ಟಿಎಂಸಿ ಕೋಲಾರ ಜಿಲ್ಲೆಗೆ ಹರಿಸಲೇಬೇಕು. ಬೇಕೇ ಬೇಕು.
ಆಂಧ್ರ ರಾಜ್ಯದಲ್ಲಿ ಅಲ್ಲಿನ ರೈತರ ಹಿತದೃಷ್ಟಿಯಿಂದ ಸಂಪೂರ್ಣವಾಗಿ ನಿಷೇಧ ಮಾಡಿರುವಂತಹ ನಕಲಿ ಬಯೋ ಔಷಧಿಗಳನ್ನು ಕರ್ನಾಟಕದ ಗಡಿಭಾಗದ ಕೋಲಾರ ಜಿಲ್ಲೆಯ ಒಂದು ಜಿಲ್ಲೆಯಲ್ಲಿ ನಿರಂತರವಾಗಿ ಮಾರಾಟ ಮಾಡುವ ಮುಖಾಂತರ ಯಾವುದೇ ರೀತಿಯ ಒಂದು ಈ ಬಯೋ ಔಷಧಿಗಳನ್ನು ಸಿಂಪಡಣೆ ಮಾಡಿದರೂ ಸಹ ಆ ಒಂದು ತೋಟದ ಮೇಲಿರುವಂತಹ ಹಸಿರು ಸೊಳ್ಳೆ ಕೂಡ ಸಾಯ್ತಲ್ಲ. ಅಷ್ಟರ ಮಟ್ಟಿಗೆ ಈ ಒಂದು ನಕಲಿ ಬಯೋ ಔಷಧಿಗಳ ಅಟ್ಟಹಾಸ ಕೋಲಾರ ಜಿಲ್ಲೆಯಲ್ಲಿ ರೈತರ ಒಂದು ಮರಣ ಶಾಸನ ಬರೀತಾ ಇದ್ರು. ಅದನ್ನು ತಡೆಗಟ್ಟಬೇಕಾದಂಥ ಕೃಷಿ ಅಧಿಕಾರಿಗಳು, ಕೃಷಿ ಮಂತ್ರಿಗಳು ನಾಪತ್ತೆ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಆಂಧ್ರ ರಾಜ್ಯದಲ್ಲಿ ನಿಷೇಧ ಆಗಿರುವ ಈ ಬಯೋ ಔಷಧಿ ಕಂಪನಿಗಳ ಮಾಲೀಕರು ನೀಡುವಂತಹ ದೇಣಿಗೆಗೆ ನಮ್ಮ ಕೃಷಿ ಮಂತ್ರಿಗಳು ಈ ಒಂದು ಕೋಲಾರ ಜಿಲ್ಲೆಯ ರೈತರ ಒಂದು ಬದುಕನ್ನು ಅಡ ಇಟ್ಟಿದ್ದಾರೆ ಅಂತ ಹೇಳಿ ತಪ್ಪಾಗ್ತಾ ಇಲ್ಲ. ಯಾಕಂದರೆ ಸತತವಾಗಿ ಕೆಸಿ ವ್ಯಾಲಿ ನೀರು ಹರಿದ ನಂತರ ಸಂಪೂರ್ಣವಾಗಿ ಬೆಳೆಗಳಿಗೆ ಬಾಧಿಸುತ್ತಿರುವ ರೋಗಗಳು ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಆ ನಿಯಂತ್ರಣಕ್ಕೆ ಬರದ ರೋಗಗಳಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಔಷಧಿ ಖರೀದಿ ಮಾಡಿ ಸಿಂಪಡಣೆ ಮಾಡ್ತಾಯಿದ್ರು. ಅಟ್ಲೀಸ್ಟ್ ಆ ಸೊಳ್ಳೆ ಕೂಡ ಸಾಯ್ತಾ ಇಲ್ಲ. ಇನ್ನು ಎಷ್ಟರ ಮಟ್ಟಿಗೆ ಗುಣಮಟ್ಟದ ಔಷಧಿಗಳಿದೆ ಅಂತೇಳಿ ನಾವು ತಿಳ್ಕೋಬೇಕು. ಇನ್ನು ಕೃಷಿ ಅಧಿಕಾರಿಗಳನ್ನ ಕೇಳಿದರೆ ಅವರು ಹರಕೆ ಉತ್ತರ ಕೊಡ್ತಾರೆ. ಈ ಒಂದು ನಕಲಿ ಬಯೋ ಔಷಧಿಗಳು ಮಾರಾಟ ಮಾಡೋ ಕೆಲವು ಅಂಗಡಿಗಳು ಯಾವ ರೀತಿ ಮಾರಾಟ ಅಂದರೆ, ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ವ್ಯಾಪಾರ ಮಾಡ್ತಾರೆ. ಯಾಕಂದರೆ ಅವತ್ತು ಸರ್ಕಾರಿ ಕಚೇರಿಗಳು, ಆ ಸರ್ಕಾರಿ ಅಧಿಕಾರಿಗಳಿಲ್ಲ, ಆ ಸಮಯದಲ್ಲಿ ಆಗ್ತದೆ. ನೀವು ರೈತರ ಹಿತದೃಷ್ಟಿಯಿಂದ ರೈತರಿಗೆ ಅನುಕೂಲವಾಗುವ ಗುಣಮಟ್ಟದ ಔಷಧಿಗಳನ್ನು ಮಾರಾಟ ಮಾಡಬೇಕಾದ್ರೆ ನೀವು ಯಾಕೆ ಭಯ ಬೀಳ್ತೀರಾ? ಯಾಕೆ ಹಗಲ ಹೊತ್ತು ಅಧಿಕಾರಿಗಳಿರೋ ಒಂದು ಸಮಯದಲ್ಲಿ ನೀವು ಮಾರಾಟ ಮಾಡ್ತಾ ಇಲ್ಲ? ಇದು ನಾವು ಕೆಲವು ಅಂಗಡಿ ಮಾಲೀಕರಿಗೆ ನಾವು ಪ್ರಶ್ನೆನೂ ಮಾಡ್ತಾ ಇದ್ದೀವಿ. ಅತಿ ನಿರಂತರವಾಗಿ ನಕಲಿ ಬಯೋ ಔಷಧಿಗಳನ್ನು ಮಾರಾಟ ಮಾಡುತ್ತಿರುವ ದಂಧೆ ಪತ್ತೆ ಹಚ್ಚಲು ಮಾನ್ಯ ಕೃಷಿ ಮಂತ್ರಿಗಳು ಕೋಲಾರ ಜಿಲ್ಲೆಯಲ್ಲಿ ಒಂದು ವಿಶೇಷ ತಂಡ ರಚನೆ ಮಾಡಿ ಎಲ್ಲ, ಅಂದರೆ ತಮಿಳುನಾಡಿಂದ ಇರ್ಬೋದು, ಆಂಧ್ರದಿಂದ ಬರ್ಬೋದು, ಎಲ್ಲೆಲ್ಲಿ ನಮ್ಮ ರಾಜ್ಯಕ್ಕೆ, ನಮ್ಮ ಕೋಲಾರ ಜಿಲ್ಲೆಗೆ ಸಂಪರ್ಕ ಕಲ್ಪಿಸಿದರೆ ಎಲ್ಲ ಒಂದು ರಸ್ತೆಗಳಲ್ಲಿ, ರಾಷ್ಟ್ರೀಯ, ರಾಜ್ಯ ಮತ್ತು ಗ್ರಾಮೀಣ ರಸ್ತೆಗಳಲ್ಲಿ ಒಂದು ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡುವ ಮುಖಾಂತರ ನಕಲಿ ಔಷಧಿಗಳ ನಿಯಂತ್ರಣಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಈ ನಕಲಿ ಔಷಧಿಗಳನ್ನು ಮಾರಾಟ ಮಾಡುವ ದಂಧೆಕೋರರ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ರೈತರನ್ನು ಉಳಿಸದೇ ಹೋದರೆ ರೈತರೇ ಕಾನೂನನ್ನು ಕೈಗೆತ್ತಿಕೊಂಡು ನಕಲಿ ಬಯೋ ಔಷಧಿಗಳನ್ನು ಮಾರಾಟ ಮಾಡುವ ಮಾಲೀಕರು ಮತ್ತು ಅಂಗಡಿ ಮಾಲೀಕರ ವಿರುದ್ಧ ಕಾನೂನು ಕ್ರಮ ಅಲ್ಲ, ಅವರೇ ಏನಾದ್ರು ಕಾನೂನು ಕೈಗೆತ್ಕೊಂಡ್ರೆ ಎಲ್ಲ ಅಧಿಕಾರಿಗಳೆಲ್ಲ ಆ ಒಂದು ನಕಲಿ ಬಯೋ ಔಷಧಿ ಮಾಲೀಕರನ್ನು ಮತ್ತು ಅಂಗಡಿ ಮಾಲೀಕರನ್ನು ಕಟ್ಟಿ ಹಾಕುವ ಕಾಲ ದೂರ ಇಲ್ಲ. ಯಾಕಂದ್ರೆ ಅಷ್ಟು ಮನನೊಂದು ಹೋಗ್ಬಿಟ್ಟಿದ್ದಾರೆ. ಈ ಔಷಧಿಗಳಂದ್ರೆ ಈ ಒಂದು ಸಲ ಕುಡಿದು ಬಿಟ್ರೆ ಏನೂ ಸಾಯಲ್ಲ, ಅಷ್ಟರ ಮಟ್ಟಿಗೆ ಇದು ನಕಲಿ ಅಂದರೆ ಇಷ್ಟು ಗುಣಮಟ್ಟನೇ ಇಲ್ಲ, ಅಷ್ಟರ ಮಟ್ಟಿಗೆ ಇದೆ. ಈ ಕೂಡಲೇ ಮಾನ್ಯ ಕೃಷಿ ಮಂತ್ರಿಗಳಿಗೆ, ಮಾನ್ಯ ಕೋಲಾರ ಜಿಲ್ಲೆಯ ಕೃಷಿ JD ಅವರಿಗೆ ಮನವಿ ಮಾಡ್ತಾ ಇರೋದು, ನಕಲಿ ಏನೋ ಆಂಧ್ರದಲ್ಲಿ ನಿಷೇಧವಾಗಿರುವ ನಕಲಿ ಬಯೋ ಔಷಧಿಗಳನ್ನು ಕೋಲಾರ ಜಿಲ್ಲೆಯಲ್ಲಿ ಮಾರಾಟ ಮಾಡದಂತೆ ಜಾಗೃತಿ ವಹಿಸಲು ವಿಶೇಷವಾದ ತಂಡನ ರಚನೆ ಮಾಡಿ ರಾಷ್ಟ್ರೀಯ, ರಾಜ್ಯ ಮತ್ತು ಗ್ರಾಮೀಣ ರಸ್ತೆಗಳಲ್ಲಿ ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡುವ ಮುಖಾಂತರ ನಕಲಿ ಬಯೋ ಔಷಧಿಗಳಿಗೆ ಕಡಿವಾಣ ಹಾಕಬೇಕು. ಇಲ್ಲವಾದರೆ ರೈತ ಸಂಘ ಮತ್ತು ರೈತರಿಂದಲೇ ಕಾನೂನನ್ನು ಕೈಗೆತ್ತಿಕೊಂಡು ಈ ನಕಲಿ ಬಯೋ ಔಷಧಿ ಮಾರಾಟಗಾರರನ್ನು ಕಂಬಗಳಿಗೆ ಕಟ್ಟಿ ಹಾಕುವ ಮುಖಾಂತರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾವೆ. ಆಗ ಆಗುವ ಅನಾಹುತಗಳಿಗೆ ಕೃಷಿ ಇಲಾಖೆ ಅಧಿಕಾರಿಗಳೇ ನೇರ ಕಾರಣ ಆಗ್ತದೆ. ಅದರ ಜೊತೆಗೆ ಇವತ್ತು ಏನು ನಕಲಿ ಬಯೋ ಔಷಧಿ ಬರ್ತದೆ, ಅದರ ಗುಣಮಟ್ಟ ಯಾರೂ ಪರಿಶೀಲನೆ ಮಾಡ್ತಾ ಇಲ್ಲ. ಔಷಧಿ ಹೊಡಿ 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 ಏನೂ ಕಂಟ್ರೋಲ್ ಬರ್ತಾ ಇಲ್ಲ. ಇದ್ರ ಮೇಲೆ 4000 ರೂಪಾಯಿ MRP ಇದ್ದರೆ ಅವ್ರು ಕೊಡೋದು 900 ರೂಪಾಯಿಗೆ. ಆ 900 ರೂಪಾಯಿಯಲ್ಲಿ ಅದಲ್ಲೇ 50-50% ಕಂಪ್ನಿ ಒನ್ಗೆ 450, ಇಲ್ಲಿ ಅಂಗಡಿ ಒಂದು 450, ಇನ್ನೆಷ್ಟೋ ಮಟ್ಟ ಗುಣಮಟ್ಟ ಇರ್ತದೆ ಅಂತೇಳಿ ನಾವು ಪರಿಶೀಲನೆ ಮಾಡಬೇಕು. ಅದೇ ಕೃಷಿ ಅಧಿಕಾರಿಗಳು ಜಾಣ ನಿರ್ಧಾರದಲ್ಲಿದ್ದಾರೆ. ಯಾವುದೇ ಒಂದು ಅಂಗಡಿಯಲ್ಲಿ ಈ ಔಷಧಿ ಮಾರಾಟ ಮಾಡುವ ಮೊದಲು ಇದರ ಗುಣಮಟ್ಟ ಪರಿಶೀಲನೆ ಮಾಡೋಕು, ವಾರಕ್ಕೋ 15 ದಿನಕ್ಕೋ ಒಂದು ಗುಣಮಟ್ಟ ಪರಿಶೀಲನೆ ಮಾಡಿ ಪ್ರಯೋಗಾಲಯಕ್ಕೆ ಕಳಿಸಿ ಅದನ್ನು ಗುಣಮಟ್ಟ ಪರಿಶೀಲನೆ ಮಾಡಿ ಅದನ್ನು ಮಾಡ್ತಾ ಇಲ್ಲ. ಒಟ್ಟಾರೆಯಾಗಿ ಆಂಧ್ರ ರಾಜ್ಯದ ಸರ್ಕಾರ ಅಲ್ಲಿನ ರೈತರ ಮೇಲಿರುವ ಕಾಳಜಿ ನಮ್ಮ ಕರ್ನಾಟಕ ರಾಜ್ಯದ ಕೃಷಿ ಮಂತ್ರಿಗೆ ಸರ್ಕಾರಕ್ಕಲ್ಲಿಲ್ಲ. ಅಲ್ಲಿನ ನಕಲಿ ಬಯೋ ಔಷಧಿಗಳನ್ನು ಇಲ್ಲಿ ಮಾರಾಟ ಮಾಡಿ ರೈತರ ಮರಣ ಶಾಸನ ಬರೀತಾ ಇದ್ದಾರೆ. ಈ ರೈತರ ಒಂದು ಮರಣ ಶಾಸನ ಬರೆದ ನಕಲಿ ಬಯೋ ಔಷಧಿಗಳಿಗೆ ಕಡಿವಾಣ ಹಾಕದಲ್ಲಿ ರೈತರು ಮತ್ತು ರೈತ ಸಂಘದಿಂದ ಕಾನೂನನ್ನು ಕೈಗೆತ್ತಿಕೊಂಡು ಆಗುವ ಕಾನೂನನ್ನು ಕೈಗೆತ್ತಿಕೊಂಡು ನ್ಯಾಯ ಪಡೆದು ಎಚ್ಚರಿಕೆ ನೀಡ್ತಾರೆ.
ಇಲ್ಲ, MI ಕೆರೆಗಳವ್ರನ್ನ ಮತ್ತು ZP ಕೆರೆಗಳ ಇಂಜಿನಿಯರ್ಸ್ನ ಕರೆದು
DC ಸಾಹೇಬ್ರು ನಾವು ಹೇಳಿದ್ವಿ, ಅವ್ರು ಹೇಳಿದ್ರು ಈಗ ದೇವರಾಜ ಸಮುದ್ರ ಇದರಲ್ಲಿ ನಾನು ಹೋಗಿ ಪರಿಶೀಲನೆ ಮಾಡಿದಾಗ ನೀರು ಸಿಗ್ತಾ ಇದೆ ಅದು.
ಚೆಕ್ ಡ್ಯಾಮ್ಗಳು.
ಅದನ್ನೇ ನಾವು ಸಂಬಂಧಪಟ್ಟ ಎಲ್ಲ ತಹಸೀಲ್ದಾರ್ಗೂ ಒಂದು ಇದಾಕಿ ಅದು ಬೇಗ ಮಾಡ್ತೀನಿ ಅಂದ್ರೆ ಎಲೆಕ್ಷನ್ ಇದ್ದಿದ್ದಕ್ಕೋಸ್ಕರ ಸ್ವಲ್ಪ ಲೇಟ್ ಮಾಡಿದ್ವಿ.
ಆಯ್ತು, ಒಂದು ಮೀಟಿಂಗ್ ಕಾಲ್ ಮಾಡಿ ಇಂಜಿನಿಯರ್ಗಳನ್ನ ಕರೆದು.
ಅಲ್ಲ ನಿಮ್ಮ ಯಾಕಂದರೆ ಮೂಡಲ ಬಾಗಿಲು ಮುಳುಬಾಗಿಲಿಂದಾನೇ ಒಂದು ಲೆಟ್ರ್ ಹೋದರೆ ಜಿಲ್ಲಾಧಿಕಾರಿ ಗಮನಕ್ಕೆ ಹೋದರೆ ಎಲ್ಲ ತಾಲೂಕಲ್ಲೂ ಹೋಗುತ್ತೆ.
ಕಳಿಸ್ತೀನಿ, ಇವಾಗಲೇ ಕಳಿಸ್ತೀನಿ, ಈಗ ಹೋಗಿ ಕಳಿಸ್ತೀನಿ.
ಇನ್ನೊಂದು ಐತೆ ಮೇಡಮ್, DC ಮುಖಾಂತರ ಒಂದು ಐತೆ, DC ಅವ್ರ ಮುಖಾಂತರ.
ಅವರು ಅಷ್ಟೇ.
ಕೋಲಾರ ಜಿಲ್ಲೆಯ ಜನತೆಗೆ ಶುದ್ಧ ನೀರು ಕೊಡಲು ಕೃಷ್ಣಾ ನದಿ ನೀರನ್ನು ನೀಡಲೇಬೇಕು. ಈ ಕೂಡಲೇ ಕೃಷ್ಣಾ ನದಿ ನೀರಿನ ಭಾಗವನ್ನು ಕೊಡಲೇಬೇಕು. ನೀರಾವರಿ ಯೋಜನೆಯಲ್ಲಿ ಮಳೆಗೆ ಶಾಶ್ವತ ನೀರಾವರಿ ಕೊಡಲೇಬೇಕು. ಕೃಷ್ಣಾವತಿ ನೀರಿನ ಭಾಗವನ್ನು ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕೃಷ್ಣಾ ನದಿ ನೀರಿನಲ್ಲಿರುವ ಪಾಲನ್ನು ನಮಗೆ ನೀಡಲೇಬೇಕು. ಆಂಧ್ರಕ್ಕೆ ಹೋಗುತ್ತಿರುವ 14.5.
ನಿಮ್ಮ ಪರ್ಪಸ್ ಒಳ್ಳೇದೇ ಇದೆ.
ಈಗ ಗುಮ್ಲಾಪುರದಲ್ಲಿ ಅಲ್ಲಲ್ಲ, ಗುಮ್ಲಾಪುರದಲ್ಲಿ ಅಷ್ಟು ಜನ ಸೇರಿಸಿದ್ರು.
ನೋಡಿ, ಅಲ್ಲಲ್ಲ, ಪರ್ಪಸ್ ಒಳ್ಳೇದೇ ಇದೆ. ಆದ್ರೆ you are asking wrong person ಅಷ್ಟೇನೆ. ನನ್ನ ಕೈಯಲ್ಲಿ ಏನಿಲ್ಲ.
ಅದೇ SP ಸಾಹೇಬ್ರು ಅಲ್ಲೇ ಇದ್ರಲ್ಲ, SP ಸಾಹೇಬ್ರು ಅಲ್ಲೇ ಕೊಟ್ಟರು ಪರ್ಮಿಷನ್. ನಾವೊಂದು ಹೇಳ್ತೀವಿ ಕೇಳಿ, ನಮ್ಮ ಇದನ್ನ ಹೇಳ್ತೀವಿ ಕೇಳಿ, ನಾವು ಬಂದು ಪೂರ್ತಿ ಬಂದ್ ಮಾಡ್ಬೇಕಂದ್ರೆ ಅದು ಪ್ರಿಪ್ರೇಷನ್ ಬೇರೆ.
ಮೇಡಮ್, ಈ ಸುಪೀರಿಯರ್ ಆಫೀಸರ್ಸ್ ಎಲ್ಲ ಏನ್ ಮಾಡ್ತಾರೆ ಗೊತ್ತಾ?
ನಾವೇನಂದ್ರೆ
ತಹಸೀಲ್ದಾರ್ ಆಗಲಿ ಅವರೆಲ್ಲ ಆಗಲಿ, ಫಸ್ಟ್ ನಿಮ್ಮನ್ನೇ ಬಿಟ್ಬಿಡ್ತಾರೆ ನಮ್ಮನ್ನು ಕನ್ವಿನ್ಸ್ ಮಾಡಿ ಅಂತ. ಈಗ ನೀವು ಹೇಳ್ದಲ್ಲ ರಾಂಗ್ ಪರ್ಸನ್ ಅಂತ, ನಾನು ಇವ್ರದ್ದು ಕರೆಕ್ಟ್ ಪರ್ಸನ್. ನೀವೇ ಕನ್ವಿನ್ಸ್ ಮಾಡಕ್ ಬರೋದು, ಅದಕ್ಕೆ ನಿಮ್ಗೆ ಹೇಳ್ಬಿಟ್ರೆ ಒಳ್ಳೇದಲ್ಲ.
ನನಗ್ ನೀರ್ ಬಿಡೋ ಅಷ್ಟು.
ಈ ಕೂಡಲೇ ಕೋಲಾರ ಜಿಲ್ಲೆ ಕೃಷ್ಣಾ ನದಿ ನೀರು ಹರಿಸಲೇಬೇಕು. ಕೃಷ್ಣಾ ನದಿ ಪಾಲಿನ 14.5 ಟಿಎಂಸಿ ಕೋಲಾರ ಜಿಲ್ಲೆಗೆ ಹರಿಸಲೇಬೇಕು. ಬೇಕೇ ಬೇಕು. ಬೇಕು, ಬೇಕೇ ಬೇಕು. ಎತ್ತಿನಹೊಳೆ ಮತ್ತು ಕೆಸಿ ವ್ಯಾಲಿನಲ್ಲಿ ನೀರಾವರಿ ಆಗ್ತಿರೋ ಭ್ರಷ್ಟಾಚಾರ ತನಿಖೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ನೀರಾವರಿ ಯೋಜನೆಗಳಲ್ಲಿ ಕೋಲಾರ ಜಿಲ್ಲೆಯ ಜನ ನಂಬಿಸುವ ಜನಪ್ರತಿನಿಧಿ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.